ವಿಷ್ಣು ಸಾರ್ಗೆ ಒಂದಷ್ಟು ಸಿನಿಮಾಗಳು ಮಾಡ್ಬೇಕು ಅಂತ ಆಸೆ ಇದ್ದಿದ್ದು. ಯಾವುದೇ ಕಲಾವಿದನಿಗೆ ನಾನಿಂಥ ಪಾತ್ರ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ನಾನು ಅವ್ರ ಜೊತೆಲಿ ಒಂದಷ್ಟು ಸಮಯಗಳನ್ನು ಕಳೀತಾ ಇದ್ದೆ. ಸಿನಿಮಾಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಬಿಟ್ಟು ಉಳಿದ ವಿಚಾರಗಳನ್ನ ನಾನು ಮಾತಾಡ್ತಿದ್ದೆ. ಏನ್ ಹೇಳ್ತಿದ್ದೆ ಅವ್ರಿಗೆ ಅಂತ ಹೇಳಿದ್ರೆ, ಸರ್ ಸಿನಿಮಾಗಳು ಬರುತ್ತೆ, ಮನರಂಜನಾತ್ಮಕ ಸಿನಿಮಾಗಳು ಬರುತ್ತೆ, ಹಾಗ್ ಬರುತ್ತೆ, ಹೀಗೆ ಹೊರಟೋಗುತ್ತೆ. ಆದ್ರೆ ಕೆಲವು ಸಿನಿಮಾಗಳು ಇತಿಹಾಸದ ಪುಟಗಳಲ್ಲಿ ಉಳ್ಕೊಂಡ್ಬಿಡ್ತವೆ. ಉದಾಹರಣೆಗೆ ಒಂದು ಭಕ್ತ ಕುಂಬಾರ, ಒಂದು ಮಯೂರ, ಒಂದು ಬಬ್ರುವಾಹನ, ಭಕ್ತ ಕನಕದಾಸ, ಈ ತರ ಸಿನಿಮಾಗಳು ಅವೆಲ್ಲ ಸದಾಕಾಲ ಉಳ್ಕೊಂಡ್ಬಿಡುತ್ತೆ. ಅದು ಸಿನಿಮಾ ಅಂತ ಅನ್ನಲ್ಲ ಅದಕ್ಕೆ. ಅದು ಬರೋ ಈಗಿನ ಜನರೇಷನ್ಗೆ, ಹೊಸ ಜನರೇಷನ್ಗೆಲ್ಲ ಅದೊಂಥರ ಗ್ರಂಥವಾಗಿ ಉಳ್ಕೊಂಡ್ಬಿಡುತ್ತೆ ಸರ್. ಕಲಾವಿದ ಆ ತರ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡ್ಬೇಕು. ಯಾಕೆಂದ್ರೆ ಅದು ಅದು ಆಸ್ತಿಯಾಗಿ ಉಳ್ಕೊಳ್ಳುತ್ತೆ ಚಿತ್ರರಂಗಕ್ಕೆ ಅಂತ ಒಂದಷ್ಟು ನಾನ್ ನನಗನ್ಸಿದ್ದು ನಾ ಹೇಳ್ತಿದ್ದೆ. ಆಗ ಅವರು ಒಂದ್ಸಲ ನನಗೆ ಹೇಳಿದ್ರು, ನಾನು ಶ್ರೀಕೃಷ್ಣ ಮಕರಂದ ಮಾಡ್ಬೇಕು, ತುಂಬಾ ಆಸೆ ಅವ್ರದ್ದು, ಶ್ರೀಕೃಷ್ಣ ಮಕರಂದ ಮಾಡ್ಬೇಕು, ಆಮೇಲೆ ಬಾಬಾ ಬಗ್ಗೆ ಸಿನಿಮಾ ಮಾಡ್ಬೇಕು, ನಾನು ಬಾಬಾ ಪಾತ್ರದಲ್ಲಿ ಕಾಣಿಸ್ಕೊಳ್ಬೇಕು, ನನಗೆ ತುಂಬಾ ಇಷ್ಟ ಅದು. ಯಾಕೆಂದ್ರೆ ನನಗ್ ಗೊತ್ತಿಲ್ಲ, ಆ ಬಾಬಾ ನನ್ನಲ್ಲಿ ಏನೋ ಒಂಥರ ಯಾವುದೋ ಒಂದು ರೂಪದಲ್ಲಿ ನನ್ನನ್ನ ಆಕರ್ಷಣೆ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ಆ ಪಾತ್ರ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಇದಾದ್ಮೇಲೆ ಬುದ್ಧನ ಪಾತ್ರ, ಬುದ್ಧನ ಪಾತ್ರ ಮಾಡ್ಬೇಕು. ಈ ಮೂರು ಪಾತ್ರ ಅವ್ರಿಗೆ ತುಂಬಾ ಆಸೆ ಇತ್ತು, ಮಾಡಬಹುದಾಗಿತ್ತು, ಮಾಡ್ಲೂಬೇಕಾಗಿತ್ತು. ಇನ್ಫ್ಯಾಕ್ಟ್ ಅವರ ಇನ್ನೂರನೇ ಸಿನಿಮಾ ಬಾಬಾ ಬಗ್ಗೆ ಇತ್ತು. ಬಾಬಾ ಪಾತ್ರದಲ್ಲಿ ಅವ್ರು ಅಭಿನಯಿಸ್ಬೇಕಾಗಿತ್ತು. ನಾನು ಆ ಸಿನಿಮಾ ನಿರ್ಮಾಣ ಮಾಡ್ಬೇಕಾಗಿತ್ತು. ಅದೇ ನಿರ್ಮಾಪಕರು, ಈಗೇನ್ ಇನ್ನೂರನೇ ಸಿನಿಮಾ ಮಾಡಿದ್ರೆ ಅದೇ ನಿರ್ಮಾಪಕರು ಮಾಡ್ಬೇಕಾಗಿತ್ತು. ನಾನು ಆ ಕಥೆಯನ್ನು ಕೇಳಿದೆ. ಭಾರವಿ ಅವರು, ಈ ಈ ಕುರುಕ್ಷೇತ್ರ ಎಲ್ಲ ಬರ್ದಿರೋ ಭಾರವಿ ಅವರು ಆ ಕಥೆಯನ್ನು ಬರ್ದಿದ್ರು, ಬಂದು ನರೇಟ್ ಮಾಡಿದ್ರು. ಇನ್ನೂರನೇ ಸಿನಿಮಾ ಅದು. ನಾನು ಕಥೆ ಕೇಳಿದೆ. ಕಥೆ ಕೇಳಿ ಅವ್ರಿಗೆ ಫೋನ್ ಮಾಡಿದೆ, ಏನ್ ಅನ್ನಿಸ್ತು ಕಥೆ ಅಂದ್ರೆ? ಸರ್ ಕಥೆ ಇದರಲ್ಲಿ ವಿಶೇಷತೆ ಏನಿಲ್ಲ, ಏನಂದ್ರೆ ಬಾಬಾ ಬದುಕಿನಲ್ಲಿ ಪವಾಡಗಳು ನಡೀತು. ಈ ಪವಾಡಗಳ ಬಗ್ಗೆ ಸಾಕಷ್ಟು ಸಿನಿಮಾಗಳು ಬಂದಿದೆ, ಧಾರಾವಾಹಿಗಳು ಬಂದಿದೆ ಸರ್. ಈಗ ನೀವು ಅದ್ರಲ್ಲಿ ಅಭಿನಯಿಸಿದ್ರೆ ಹೊಸದಾಗಿ ಏನಿರುತ್ತೆ? ಹೊಸದಾಗಿ ಏನೂ ಇರಲ್ಲ. ಆಮೇಲೆ ಬಾಬಾ ಅವ್ರ ಬಗ್ಗೆ ಸಿನಿಮಾ ಮಾಡುವಾಗ ನಾವು ಯಾವ್ದನ್ನು ಕ್ರಿಯೇಟ್ ಮಾಡಕ್ಕಾಗಲ್ಲ, ಯಾಕೆಂದ್ರೆ ನಡೆದಿರೋ ಘಟನೆಗಳನ್ನ ಅಷ್ಟೇ ಇಟ್ಕೊಂಡು ಮಾಡ್ಬೇಕು, ಕ್ರಿಯೇಟ್ ಮಾಡಕ್ಕಾಗಲ್ಲ. ಇಲ್ಲ ನೀವು ಮಾಡ್ತೀರಾ, ಏನೋ ಮಾಡಿ, ನನಗೆ ಮಾಡ್ಬೇಕು ನಾನದು, ಯಾಕೆಂದ್ರೆ ನನ್ನ ಇನ್ನೂರನೇ ಸಿನಿಮಾ ಮೈಲಿಗಲ್ಲಾಗ್ಬೇಕು ಮತ್ತು ನನ್ನ ಇನ್ನೂರನೇ ಸಿನಿಮಾ ನನಗೆ ಅದು ಕೊನೆಯ ಸಿನಿಮಾ ಆಗ್ಬೇಕು. ಈ ಕೊನೆಯ ಸಿನಿಮಾ ಅಂದ ತಕ್ಷಣ ನನಗೆ ಒಂದು ಇಳ್ದೋಯ್ತು, ಆ ಉತ್ಸಾಹ ಇಳ್ದೋಯ್ತು ನನಗೆ.
ನಾನು ಇನ್ನೊಂದ್ಸಲ ಹೇಳಿ ಅಂದೆ, ಇನ್ನೂರನೇ ಸಿನಿಮಾ ನನ್ನ ಕೊನೆಯ ಸಿನಿಮಾ, ನನ್ನನ್ನು ಬಿಟ್ಬಿಡಿ, ಇನ್ನು ನಿಮ್ಮ ಕೊನೆಯ ಸಿನಿಮಾಗೆ ನಾನು ಡೈರೆಕ್ಟ್ ಮಾಡಲ್ಲ ಅಂದೆ. ಏ ಯಾಕೆ ಸರ್ ಅಂದ್ರು. ಸರ್, ಅಣ್ಣವ್ರ ಕೊನೆಯ ಸಿನಿಮಾ ನಾನು ಡೈರೆಕ್ಟ್ ಮಾಡಿದೆ ಸರ್, ವಿಷ್ಣುವರ್ಧನ್ ಅವರ ಕೊನೆಯ ಸಿನಿಮಾ s narayan ಮಾಡ್ಬಿಟ್ರೆ ನನಗೊಂದು ಸೀಲು ಹಾಕೊಟ್ಬಿಡ್ತೀರಾ ನೀವೆಲ್ಲ ಸೇರ್ಕೊಂಡು, ಎಲ್ಲಾರ್ಗು ಕೊನೆಯ ಸಿನಿಮಾ s narayan ಮಾಡ್ತಾರೆ ಅಂತ, ನಮ್ಗೆ ಈ ತರದ್ದು ವರ ಕೊಡ್ಬೇಕಾ ನೀವು, ದಯವಿಟ್ಟು ಬೇಡಿ, ಕೊನೆಯ ಸಿನಿಮಾ ಇದ್ರೆ ಮಾಡೋದು ಮಾಡಲ್ಲ ನಾನು, ನೀವ್ ಯಾರ ಕೈಲಾರು ಡೈರೆಕ್ಟ್ ಮಾಡಿಸಿ, ನಿಮ್ಮ ಕೊನೆಯ ಸಿನಿಮಾ ಅದು s narayan ಸಿನಿಮಾ ಆಗ್ಬಾರ್ದು ಅಂತ. ಅದೇ ಯಾಕೆ ಹಾಗೆ, ನೀವ್ ಯಾಕೆ ಈ ತರ ಲೆಕ್ಕ ಹಾಕ್ತೀರಾ? ಲೆಕ್ಕ ನಾವ್ ಹಾಕಲ್ಲ ಸರ್, ಎಲ್ರು ಲೆಕ್ಕ ಹಾಕಕ್ ಶುರು ಮಾಡ್ಬಿಡ್ತಾರೆ, ನಾವ್ಯಾಕೆ ದಾರಿ ಮಾಡ್ಕೊಡೋದು? ಈ ಐಡಿಯಾ ತಲೆಯಿಂದ ತೆಗೆದು ಬಿಡಿ, ನಾನ್ ನಿಮ್ಮ ಇನ್ನೂರನೇ ಸಿನಿಮಾ ಮಾಡಲ್ಲ. ನೋಡಿ, ನಾನು ಯಾಕೆ ಈ ಮಾತು ಹೇಳ್ದೆ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಅವರ ಕೊನೆಯ ಸಿನಿಮಾ ಇನ್ನೂರು ಸಿನಿಮಾ ಆಯ್ತು, ಇನ್ನೂರನೇ ಸಿನಿಮಾನೇ ಕೊನೆಯ ಸಿನಿಮಾ ಆಯ್ತು. ಅಂದ್ರೆ ಎಲ್ಲೋ ಗೊತ್ತಿಲ್ಲದೆ ಭಗವಂತ ಅವ್ರ ಬಾಯಲ್ಲಿ ಅದ್ ನುಡ್ಸುದ್ ನಾವು, ಅದು ಬಂತ ಅಥವಾ ಅವ್ರಿಗೆ ಗೊತ್ತಿತ್ತ ನನಗ್ ಗೊತ್ತಿಲ್ಲ, ಇದು ಅಚಾನಕ್ ಆಗಿ ಬಂದಿದ್ದದು. ಬಹುಶಃ ಅವ್ರ ಮೈಂಡ್ ಅಲ್ಲಿ ನನ್ನ ಇನ್ನೂರನೇ ಸಿನಿಮಾ ಮಾಡಿ ನಾನು ವೃತ್ತಿ ಬದುಕಿಗೆ ವಿದಾಯ ಹೇಳ್ಬೇಕು ಅಂತ ಅನ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಆದ್ರೆ ಈ ಜಗತ್ತಿಗೆ ವಿದಾಯ ಹೇಳ್ಬಿಟ್ರು, ಗೊತ್ತಾಗ್ಲಿಲ್ಲ ನಮ್ಗದು. ಆಮೇಲೆ ಅನ್ನಿಸ್ತು, ನನ್ ಕೊನೆಯ ಸಿನಿಮಾ ಅಂದ್ರಲ್ಲ, ಕೊನೆ ಸಿನಿಮಾನೇ ಆಗೋಯ್ತಲ್ಲ ಅದು. ನಾನು ಅವ್ರಿಗೆ ಹೇಳ್ದೆ, ಇನ್ನೂರ ಒಂದನೇ ಸಿನಿಮಾ ನಾನು ಮಾಡ್ತೀನಿ ಅಂತ. ಇಲ್ಲ ಸರ್, ಇನ್ನೂರು ಸಿನಿಮಾ ಅಷ್ಟೇ ನಂದು, ನನ್ ಕೋಟ ಅಷ್ಟು ಅಂದ್ರು. ನೋಡಿ, ಲಗ್ನಗ್ತಾ ಹೇಳ್ತಾರೆ, ನನ್ ಕೋಟಾನೇ ಅಷ್ಟು ಅಂತ. ಆಮೇಲೆ ಇನ್ನೂರನೇ ಸಿನಿಮಾ ಶುರು ಆಯ್ತು. ಮುಹೂರ್ತದ ದಿನ ನಾನು ಅವ್ರ ಪರಿಚಯ ಆದ್ಮೇಲೆ ಯಾವ್ದೇ ಸಿನಿಮಾ ಅವ್ರ ಮುಹೂರ್ತ ಇದ್ದಾಗ ಬೆಳಗ್ಗೆ ಒಂದ್ಸಲ ನಾನು ಅವ್ರಿಗೆ ಆ ವಿಶ್ ಮಾಡ್ತೀನಿ, ಅಭಿನಂದನೆಗಳನ್ನು ಹೇಳ್ತೀನಿ. ಅದೇ ತರ ನಾನು ಅವ್ರಿಗೆ ಅಭಿನಂದನೆಗಳನ್ನು ಹೇಳಿದೆ. ಸರ್, ಅಭಿನಂದನೆಗಳು ನಿಮ್ಮ ಇನ್ನೂರನೇ ಚಿತ್ರಕ್ಕೆ. ಏನು ಅಭಿನಂದನೆ, ಏನ್ ಬೇಕಾಗಿಲ್ಲ. ಯಾಕೆ ಸರ್ ನೀವ್ ಮಾಡ್ಲಿಲ್ವಲ್ಲ? ಇಲ್ಲ ಸರ್, ನಾನು ಇನ್ನೂರ ಒಂದನೇ ಸಿನಿಮಾ ಮಾಡ್ತೀನಿ ಸರ್. ಅದೆಲ್ಲ ಆಮೇಲೆ ನೋಡೋಣ, ಇನ್ನೂರನೇ ಸಿನಿಮಾ ನೀವು ಮಾಡಿಲ್ವಲ್ಲ, ಇನ್ನೂರ ಒಂದನೇ ನೋಡೋಣ, ನಾವು ಬದುಕಿದ್ರೆ ಮಾಡೋಣ ಅಂತಂದ್ರು. ಸರ್ ಹಾಗೆಲ್ಲ ಹೇಳ್ಬೇಡಿ, ಇವತ್ತು ಒಳ್ಳೆ ದಿನ, ಮುಹೂರ್ತಕ್ಕೆ ಹೊರಟಿದ್ರಿ, ಹೋಗ್ಬಿಟ್ಟು ಬನ್ನಿ. ಇನ್ನೂರ ಒಂದನೇ ಸಿನಿಮಾ s narayan ಡೈರೆಕ್ಟ್ ಮಾಡ್ತಾರೆ, ಸಾಹಸ ಸಿಂಹ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರು ಅಭಿನಯಿಸ್ತಾರೆ, ದೊಡ್ಡ ಮೈಲಿಗಲ್ಲಾಗುವಂತ ಸಿನಿಮಾವನ್ನ ನಾವಿಬ್ರು ಸೇರ್ಕೊಂಡು ಮಾಡ್ತಾ ಇದೀವಿ ಅಂದ್ರು. ಹಾ, ಖುಷಿ ಪಟ್ಕೊಂಡ್ರಾ ಅಂದ್ರು. ಯಾಕೆ ಖುಷಿ ಪಟ್ಕೊಳ್ಳಿ, ನೀವು ಖುಷಿ ಪಟ್ಕೊಳ್ಳಿ. ಇಲ್ಲ ಫೋನು ಆಯ್ತು ಸರ್, ಆಯ್ತು ಬನ್ನಿ. ಇದು ಆವತ್ತು ನನಗೆ ಆ ಮಾತಿನ ಗಾಂಭೀರ್ಯತೆ ನನಗೆ ತಿಳಿಲಿಲ್ಲ. ಒಂದಿನ ಅವ್ರು ಇಲ್ಲ ಅಂದಾಗ ಇವೆಲ್ಲ ನೆನ್ಸ್ಕೊಂಡ್ಬಿಟ್ಟೆ, ನನ್ಗೆ ಬಹಳ ದುಃಖ ಆಯ್ತು. ಯಾವುದೋ ಒಂದು ಶಕ್ತಿ ಅವರಲ್ಲಿ ಇತ್ತೇನೋ, ಇದೆಲ್ಲ ನುಡಿಸ್ತಾ ಇತ್ತೇನೋ, ಹೀಗೆಲ್ಲ ಆಗ್ತಾ ಇತ್ತೇನೋ ಅಂತ ನನಗನ್ನಿಸ್ತು. ಶೂಟಿಂಗ್ ಶುರು ಆಯ್ತು.
ಶೂಟಿಂಗ್ ಮಾಡ್ತಾ ಇದ್ರು. ಸಾಧಾರಣವಾಗಿ ನನಗೆ ಫೋನ್ ಮಾಡೋ ಸಮಯ ಯಾವುದು ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆ ಒಳಗೆ, ಸಂಜೆ ಆರು ಗಂಟೆ ಮೇಲೆ. ಈ ಮಧ್ಯ ಸಮಯದಲ್ಲಿ ಏನಾದ್ರು ಅವ್ರು ಫೋನ್ ಮಾಡಿದ್ರೆ ಯಾವುದೋ ಒಂದು ತುರ್ತು ವಿಚಾರ ಇರುತ್ತೆ ಅಂತ ಅರ್ಥ. ನನಗೊಂದಿನ ಏನಾಯ್ತು, ಎರಡೂವರೆ ಗಂಟೆಯಲ್ಲಿ ಫೋನ್ ಬಂತು. ಫೋನ್ ಎತ್ಕೊಂಡೆ. ಎತ್ಕೊಂಡು ಸರ್ ನಮಸ್ಕಾರ ಅಂದ್ರೆ ಅವರು ಗದ್ಗತಿತರಾಗಿ ಗದ್ಗತಿತರಾಗಿದ್ದಾರೆ. ಅವ್ರಿಗೆ ಗಂಟಲಲ್ಲಿ ಮಾತು ಬರ್ತಾ ಇದೆ, ದುಃಖ ಇದೆ. ಏನು ಸರ್ ಏನಾಯ್ತು ಅಂತ ಕೇಳಿ, ಏನೋ ಸರ್ ಸಾಕು ಅನ್ಸ್ಬಿಟ್ಟಿದೆ ನನಗೆ, ನಾನು ಇನ್ಮೇಲೆ ಆಕ್ಟ್ ಮಾಡಲ್ಲ ಸರ್. ಏನ್ ಮಾತಾಡ್ತಾ ಇದ್ದೀರಾ, ಏನಾಯ್ತು ನಿಮ್ಗೆ? ಏನು ಕುದುರೆ ಮೇಲೆ ಅಲ್ಲಿಂದ ಬಾ ಅಂದ್ರು ಬಂದೆ, ನನ್ಗೆ ಬಿದ್ದೋಗ್ಬಿಟ್ಟೆ ಸರ್ ಕುದುರೆ ಮೇಲಿಂದ ಕೆಳಗೆ. ಕುದುರೆ ಮೇಲಿಂದ ಕೆಳಗೆ ಬಿದ್ದೋಗ್ಬಿಟ್ರ? ಏನೂ ಆಗಿಲ್ಲ ತಾನೆ? ಏನಾಗಿಲ್ಲ, ಬದುಕಿದ್ದೀನಿ ಸರ್ ನಾನು. ನೀವು ಹಾಗೆಲ್ಲ ಮಾತಾಡಬೇಡಿ, ಎಲ್ಲಿದ್ದೀರಾ ನೀವು? ಎಲ್ಲ ಒಂದ್ ಕಡೆ ಇದ್ದೀನಿ, ತುಂಬಾ ಕಷ್ಟ ಆಗ್ತಿದೆ ಸರ್, ಏನೋ ನಿಮ್ಗೆ ಫೋನ್ ಮಾಡ್ಬೇಕು ಅನ್ನಿಸ್ತು, ಮಾಡಿದೆ. ಇಲ್ಲ ನಾನು ಬರ್ತೀನಿ. ಏನ್ ಬರ್ಬೇಡಿ ಬರ್ಬೇಡಿ ಬರ್ಬೇಡಿ, ನನ್ಗೆ ನಾನು ಹೊರಟ್ಬಿಟ್ಟೆ ಇಲ್ಲಿಂದ, ತುಂಬಾ ಪೇನ್ ಆಗ್ತಿದೆ ನನಗೆ, ನಾನು ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀನಿ, ತುಂಬಾ ಕಷ್ಟ ಆಗೋಯ್ತು ಸರ್, ನನ್ ಕೈಲಿ ಆಗಲ್ಲ ಸರ್. ಒಬ್ಬ ಮನುಷ್ಯ ಯಾವಾಗ ಒಂದು ಒಂದು ಕೆಲಸವನ್ನ ತನ್ನ ಕೈಲಿ ಮಾಡಕ್ ಶಕ್ತಿ ಇಲ್ಲ, ಮಾಡಬಾರ್ದು ಸರ್, ಅವನು ಮಾಡಬಾರ್ದು. ನಾನು ನೋಡಿ ಈ ಸಿನಿಮಾ ಒಪ್ಕೊಂಡು ಇಷ್ಟೆಲ್ಲ ನೋವು ಅನುಭವಿಸ್ತಾ ಇದ್ದೀನಿ, ಇದರಿಂದ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಬೇರೆ ಟೆಕ್ನಿಷಿಯನ್ ಎಲ್ಲರಿಗೂ ತೊಂದರೆ ಅಲ್ವಾ? ನಾನು ಏನು ಮಾತಾಡಿಲ್ಲ. ಸರಿ, ಫೋನ್ ಕಟ್ ಮಾಡಿದ್ರು. ಅವ್ರು ಸಂಜೆ ಮನೆಗೆ ಹೋದೆ, ಸುದೀರ್ಘವಾಗಿ ಮಾತಾಡಿದ್ರು. ಕೆಲವೊಂದು ಮಾತುಗಳಲ್ಲಿ ತುಂಬಾ ಸೂಕ್ಷ್ಮತೆ ಇರ್ತಾ ಇತ್ತು. ಅವರು ಆ ವಿದಾಯ ಹೇಳುವ ವಿಚಾರಗಳನ್ನ ಬೇರೆ ಬೇರೆ ರೂಪದಲ್ಲಿ ನನಗೆ ತಲುಪಿಸ್ತಾ ಇದ್ರು. ನನಗದೇ ಅವತ್ತು ಆ ಮಾತಿಗೆ ಅಷ್ಟೊಂದು ನಾನು ಸೀರಿಯಸ್ನೆಸ್ ತಗೊಂಡು ಸೀರಿಯಸ್ ತಗೊಂಡಿಲ್ಲ ಅದನ್ನ. ಆಮೇಲೆ ಅದಕ್ಕೆ ಅವ್ರು ಹೋದ ನಂತರ ಅದನ್ನೆಲ್ಲ ಮೆಲ್ಕಾಕ್ತಾ ಇದ್ರೆ ದೇವರು ಇವ್ರಿಗೆ ಯಾವ ಶಕ್ತಿ ಕೊಟ್ಟಿದ್ದಾನೆ, ಯಾಕೆ ಇದೆಲ್ಲ ಮಾತಾಡಿದ್ರು ನೋಡಿ. ಇನ್ನೊಂದು ವಿಷಯ ಹೇಳ್ತೀನಿ. ನಾನು ಸಾಧಾರಣವಾಗಿ ಯಾವುದೇ ನಟರ ಕಲಾವಿದರ ಜನ್ಮದಿನಕ್ಕೆ ನಾನು ಅವ್ರ ಮನೆಗೆ ಹೋಗೋದಿಲ್ಲ, ತುಂಬಾ ಅಪರೂಪ. ಕೆಲವೊಂದ್ಸಲ ಅಂಬರೀಶ್ ಅವ್ರ ಮನೆಗೆ ಹೋಗ್ತಿದ್ದೆ, ಅದು ಜನ ಜಾಸ್ತಿ ಸೇರದೆ ಇರುವಾಗ ಅವ್ರಿಗೆ ವಿಶ್ ಮಾಡಿ ಬಂದ್ಬಿಡ್ತಾ ಇದ್ದೆ. ವಿಷ್ಣು ಸರ್ಗೆ ನಾನು ಆ ಮಾರನೇ ದಿನ ಮನೆಗೆ ಹೋಗಿ ನಾನು ಶುಭಾಶಯ ಹೇಳ್ತಿದ್ದೆ. ಆವತ್ತು ಹೋಗ್ತಿಲ್ಲ, ಪರ್ಟಿಕ್ಯುಲರ್ ಸೆಪ್ಟೆಂಬರ್ ಏಯ್ಟೀನ್ತ್ ಹೋಗ್ತಿರ್ಲಿಲ್ಲ ನಾನು. ಇವಾಗ ಕರೀತಾರೆ ಅವ್ರು ನನ್ನ ಫೋನ್ ಮಾಡಿ. ನೋಡಿ, ಬಹಳ ಬಹಳ ಅಪರೂಪದ ಮಾತುಗಳು ಇವೆಲ್ಲ, ತುಂಬಾ ಮನಸ್ಸನ್ನ ಕಲ್ಕುವಂತ ಒಂದು ಮಾತುಗಳು ಇವೆಲ್ಲ. ಎಲ್ಲಿದ್ದೀರಾ ಸರ್?
ಸರ್ ನಾನು ಶೂಟಿಂಗ್ ಅಲ್ಲಿ ಇದ್ದೀನಿ. ಹಾ, ನಿಮ್ ವಿಷ್ಣುವರ್ಧನ್ ಇವತ್ತು ಜನ್ಮದಿನ ನೆನಪಿದ್ಯಾ ಅಂದ್ರು. ಏನ್ ಸರ್ ಹೀಗಂತೀವಿ, ನಾಳೆ ಆಸ್ ಯೂಶುವಲ್ ನಾನು ನಿಮ್ ಮನೆಗೆ ಬರ್ತೀನಲ್ಲ ನಿಮ್ಮನ್ನ ಅಭಿನಂದಿಸಕ್ಕೆ. ಇವತ್ತು ಜನ್ಮದಿನ ನನಗೆ, ನಾಳೆ ಅಲ್ಲ, ಹದಿನೆಂಟು ಜನ್ಮದಿನ, ಹತ್ತೊಂಬತ್ತಲ್ಲ. ಈ ಟೋನಲ್ಲಿ ಮಾತಾಡ್ತಾ ಇದ್ದಾರೆ. ಹೌದು, ಹದಿನೆಂಟು ಅನ್ನೋದು ಗೊತ್ತಿದೆ, ಇಡೀ ರಾಜ್ಯ ಸಂಭ್ರಮಿಸ್ತಾ ಇದೆ ಇದನ್ನ, ಗೊತ್ತಿದೆ ಅಲ್ಲ ಸರ್. ನೀವು ಏನ್ ವಿಷಯಕ್ಕೆ ಬನ್ನಿ, ನೀವು ಫಸ್ಟ್ ಏನ್ ಹೇಳಿ ಬರಲ್ವಾ ನೀವು? ಸರ್ ನಾನು ಯಾವತ್ತಾದ್ರು ಬಂದಿನ, ನಾನ್ ಕರೀತಾ ಇದ್ದೀನಿ, ಇವತ್ತು ಬರ್ತೀರಾ? ಇವತ್ತು ಬರ್ಬೇಕು ನೀವು. ಸರ್ ತುಂಬಾ ದೂರ ಇದ್ದೀನಿ ಸರ್, ತುಂಬಾ ಕಷ್ಟ ಆಗುತ್ತೆ ಸರ್, ಬೇಜಾರು ಮಾಡ್ಕೋಬೇಡಿ ಸರ್, ಕೋಪ ಮಾಡ್ಕೋಬೇಡಿ ಸರ್. ಮುದ್ ಮುದ್ದಾಗಿ ಹೇಳ್ಬೇಕು ಅವರಿಗೆ, ಬಹಳ ಇಷ್ಟ, ಮುದ್ ಮುದ್ದಾಗಿ ಹೇಳ್ಬೇಕು, ಬೇಜಾರು ಮಾಡ್ಕೋಬೇಡಿ ಸರ್, ಅವ್ನು ನಾಳೆ ಬರ್ತೀನಿ ಸರ್, ಊಟ ತಗೊಂಡ್ ಬರ್ತೀನಿ ಸರ್. ಅವ್ರಿಗೆ ನೋಡಿ, ನಮ್ಮ ಮನೆ ಊಟ ಅಂದ್ರೆ ಬಹಳ ಇಷ್ಟ ಅವ್ರಿಗೆ. ನಾನ್ ನಮ್ಮ ಮನೆಯಿಂದ ಬರ್ಬೇಕಾದ್ರೆ ಬರೀ ಕೈಯಲ್ಲಿ ಬರೋ ಹಾಗಿಲ್ಲ, ನಾನು ಏನಾದ್ರೂ ತರ್ಬೇಕು, ನಮ್ಮ ಮನೇಲಿ ಏನಾದ್ರು ಮಾಡ್ಕೊಡ್ತಾರೆ. ನಾನ್ ವೆಜ್ ಬಹಳ ಇಷ್ಟ ಅವ್ರಿಗೆ, ತುಂಬಾ ಇಷ್ಟ, ತಗೊಂಡ್ ಹೋಗ್ತಿದ್ದೆ ನಾನು. ನಾಳೆ ಬರ್ತೀನಿ ಸರ್, ಊಟ ತಗೊಂಡ್ ಬರ್ತೀನಿ. ಸೊ ಸೆಪ್ಟೆಂಬರ್ ಹದಿನೆಂಟು ವಿಷ್ಣುವರ್ಧನ್ ಜನ್ಮದಿನ ದಿನ s narayan ಅವರು ಬರೋದಿಲ್ಲ. ಹಾಗಾದ್ರೆ ನೀವ್ ಈ ತರ ಎಲ್ಲ ಸೀರಿಯಸ್ ಆಗಿ ಮಾತಾಡ್ಬೇಡಿ, ನಂಗೆ ಬಹಳ ನೋವಾಗುತ್ತೆ. ನೆಕ್ಸ್ಟ್ ಇಯರ್ ನಾನೇ ನಿಂತು ನಿಮ್ ಜನ್ಮದಿನನ ನಾನು ಆಚರಣೆ ಮಾಡಿಸ್ತೀನಿ, ನಾನೇ ನಿಂತ್ಕೋತೀನಿ, ಕಾರ್ಯಕ್ರಮ ಮಾಡ್ತೀನಿ, ವಿಶೇಷವಾಗಿ ಆಚರಿಸ್ತೀನಿ ಅಂದೆ. ನೆಕ್ಸ್ಟ್ ಇಯರ್ ನಾವು ಬದುಕಿದ್ರೆ ನೋಡೋಣ ಅಂದ್ಬಿಡ್ಬೇಕಾ ನಾವು? ಇದು ಜನರಲ್ ಟಾಕ್ ಆಕ್ಚುಲಿ. ತುಂಬಾ ಜನ ಹಾಗೆ ಹೇಳ್ತಾರೆ, ಏ ಬದುಕಿದ್ರೆ ನೋಡೋಣ ಹೋಗು ಅಂತ ಹೇಳ್ತಾರಲ್ಲ, ಆ ರೀತಿ ಅವ್ರು ಹೇಳಿದ್ದು. ಎಷ್ಟು ಒತ್ತಿ ಹೇಳ್ತಿದ್ದಾರೆ ಅಂದ್ರೆ, ಒತ್ತಿ ಹೇಳ್ತಿದ್ದಾರೆ, ಬಂದ್ರೆ ಈ ಜನ್ಮದಿನ ನಾವಿಬ್ರು ಒಟ್ಟಿಗೆ ಸರ್ ಅಂತ ಹೇಳ್ತಿದ್ದಾರೆ. ಸರಿ, ನಾನು ಏನ್ ಮಾಡ್ಲಿ, ನಾನು ತುಂಬಾ ದೂರ ಇದ್ದೀನಿ, ಹೋಗಕ್ಕಾಗ್ಲಿಲ್ಲ. ಮೊನ್ನೆ ದಿನ ಬಂದೆ, ಊಟ ತಗೊಂಡ್ಬಂದೆ, ನಾನು ತಿಂಡಿ ತಗೊಂಡ್ಬಂದೆ ನಮ್ಮ ಮನೆಯಿಂದ. ತಿಂಡಿ ತಿಂತ ಇದ್ರು, ಕೋಪ ಮಾಡ್ಕೊಂಡಿದ್ರು ಸ್ವಲ್ಪ. ನಾನು ಯಾರನ್ನೂ ಕರಿಯಲ್ಲ, ನಾನ್ ಕರೆದ್ರೆ ನನಗ್ ಬರ್ಬೇಕು, ಗೊತ್ತಿದೆ, ನಾನ್ ನಿಮ್ ಸ್ವಭಾವ ಚೆನ್ನಾಗಿ ಗೊತ್ತಿದೆ, ನೀವು ಕರೆದ್ರೆ ಬರ್ಬೇಕು, ಬರ್ಲಿಲ್ಲ ಅಂದ್ರೆ ಅವ್ರ ಮೇಲೆ ನೀವು ಕೋಪ ಮಾಡ್ಕೋತೀರಿ, ಬೇಜಾರ್ ಮಾಡ್ಕೋತೀರಿ, ಒಂದಷ್ಟು ದಿನ ಚಿಕ್ಕ ಮಕ್ಕಳ ತರ ಮುನ್ಸ್ಕೋತೀರಿ, ಆ ಮಾತ್ ಬಿಟ್ಬಿಡ್ತೀರಿ, ಇವೆಲ್ಲ ನನ್ಗೆ ಗೊತ್ತಿದೆ. ದಯವಿಟ್ಟು ನಮ್ಗೆ ಆತರ ಎಲ್ಲ ಶಿಕ್ಷೆ ಕೊಡಬೇಡಿ, ನನ್ನ ಚಿತ್ರೀಕರಣದಲ್ಲಿದ್ದೆ ನಿಮ್ಗೆ ಗೊತ್ತಿದೆ, ಆ ನೀವು ನನ್ನ ಅರ್ಥ ಮಾಡ್ಕೊಂಡಿದ್ರಿ, ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಬಹಳ ಪ್ರೀತಿ ಇಟ್ಕೊಂಡಿದ್ದೀನಿ, ತುಂಬಾ ಎತ್ತರಕ್ಕೆ ಗೌರವ ಇಟ್ಕೊಂಡಿದ್ದೀನಿ. ನನ್ನನ್ನು ನೀವು ಇಲ್ಲ ಇಲ್ಲ ಇಲ್ಲ, ನಾನು ಆತರ ಎಲ್ಲ ಇಲ್ಲ, ನನ್ಗೂ ಅಷ್ಟೇ ಇದೆ, ಅಷ್ಟೇ ಗೌರವ ಪ್ರೀತಿ ಇದೆ. ಬಟ್ ನಿನ್ನೆ ಬಂದಿದ್ರೆ ಇನ್ನೂ ಒಂಚೂರು ನನಗೆ ತೃಪ್ತಿ ಆಗಿರೋದು.
ಏನಾಗತ್ತೆ, ಒಂದು ವಿಶೇಷತೆ ಇರುವಾಗ, ಒಂದು ವಿಶೇಷವಾದ ದಿನದಲ್ಲಿ ಯಾರೋ ನಮಗ್ ಬೇಕಾದವರು ಬೇಕು ಅನ್ಸುತ್ತೆ. ಕೆಲವೊಂದ್ಸಲ ಬೇಕು ಅನ್ನಿಸ್ದಾಗ ಅವ್ರು ಬಂದಾಗ ಅದೇ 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 ಸ್ಪೆಷಲ್ ಗಿಫ್ಟ್ ಅದು. ಅವ್ರು ಬರ್ಲಿಲ್ಲ ಅಂದ್ರೆ ದೊಡ್ಡ ಕೊರತೆ ಅದು ಅಂತಂದ್ರು. ಅದೆಲ್ಲ ಮಾತಾಡ್ತಿರೋದು ಅವ್ರ ಕಣ್ಣುಗಳಾಗಿ ಒದ್ದೆ ಆಗಿತ್ತು. ನನಗೆ ತುಂಬಾ ಬೇಜಾರಾಯ್ತು. ಛೀ, ನಾನು ನಿನ್ನೆ ಬರ್ಬೇಕಾಗಿತ್ತಲ್ಲ, ಯಾವತ್ತೂ ನನ್ನ ಇಷ್ಟೊಂದು ಕರ್ದಿಲ್ಲ ಅವರು, ಬರ್ಬೇಕಾಗಿತ್ತಲ್ಲ ಅಂತ ಅನ್ಕೊಂಡೆ. ಅವ್ರು ಹೇಳಿದ ಹಾಗೇನೆ ಅವರ ಬದುಕಿಗೆ ಅದು ಕೊನೆಯ ಬರ್ತ್ಡೇ ಆಗೋದು. ಯಾವ ಶಕ್ತಿ ಅವರಲ್ಲಿ ಹೇಳಿಸ್ತೋ ಅಥವಾ ಅವ್ರಿಗೆ ಗೊತ್ತಿತ್ತೋ, ಗೊತ್ತಿದ್ದು ನೋಡಿದ್ರು ನನಗೆ ಅರ್ಥ ಆಗ್ಲಿಲ್ಲ. ಅವ್ರಿಗೆ ಅದು ಕೊನೆಯ ಜನ್ಮದಿನ ಆಯ್ತು. ಆ ನೆನಪು ನನ್ನನ್ನ ಪ್ರತಿ ಜನ್ಮದಿನದಲ್ಲೂ ನನಗೆ ಆ ನೆನಪು ಕಾಡ್ತಾ ಇರುತ್ತೆ. ಅವ್ರು ನನ್ನ ಕೂಗೋ ತರ, ನಾನು ಹೋಗ್ಲಿಲ್ವಲ್ಲ, ಅವ್ರು ಕರೆದ್ರು ನಾನು ಹೋಗ್ಲಿಲ್ವಲ್ಲ, ಈಗ ಹೋಗ್ತೀನಿ ಅಂದ್ರು ಅವ್ರು ನನ್ ನನ್ಗೆ ಸಿಗಲ್ವಲ್ಲ, ಇದು ನನಗೆ ಸದಾ ಕಾಡುತ್ತೆ. ನೋಡಿ, ನನಗೆ ಎಂತ ಒಂದು ಭಾರವಾದ ನೆನಪನ್ನ ನನಗ್ ಕೊಟ್ಬಿಟ್ಟು ಹೊರಟೋದ್ರು. ನಾನು ಅನುಭವಿಸ್ತಾ ಇದ್ದೀನಿ.